ಫ್ಯಾಲಫೆಲ್ ಅನ್ನೋದು ಅರಬ್ನಲ್ಲಿ ಮಾಡುವಂಥ ಒಂದು ಡಿಶ್. ಈ ವೆಜಿಟೇರಿಯನ್ ಡಿಶ್ನ ಹಮಸ್ ಅಂತ ಸರ್ವ್ ಮಾಡ್ತಾರೆ ಅಥವಾ ಇದನ್ನ ಸ್ಟಫಿಂಗ್ ಆಗಿ ಉಪಯೋಗಿಸ್ತಾರೆ. ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ಫ್ಯಾಲಫೆಲ್ ಮಾಡೋದನ್ನು ಹೇಳ್ಕೊಡ್ತೀನಿ. ಫ್ಯಾಲಫೆಲ್ ಮಾಡೋದಕ್ಕೆ ನಿಮಗೆ ಬೇಕಾಗುತ್ತೆ ಚಿಕ್ ಪೀಸ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬ್ರೆಡ್ ಕ್ರಮ್ಸ್, ಜೀರಿಗೆ ಪುಡಿ, ಕೆಂಪು ಮೆಣಸಿನ ಪುಡಿ, ಬೆಳ್ಳುಳ್ಳಿ, ಮೆಣಸು, ನಿಂಬೆ ರಸ, ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಉಪ್ಪು. ಚಿಕ್ಪೀನ ಮತ್ತು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಮೊದಲಿಗೆ ಗ್ರೈಂಡ್ ಮಾಡ್ಕೋತೀನಿ. ಚಿಕ್ ಪೀಸ್ನ ನೀವು ರಾತ್ರಿ ಪೂರ್ತಿ ನೆನೆಸಿಡ್ಬೋದು, ಮೆತ್ತಗಾಗುತ್ತೆ. ಅಥವಾ ನೀವು can chick piece ಕೂಡ ತೊಗೋಬೋದು. ಕೊತ್ತಂಬರಿ ಸೊಪ್ಪು ಹಾಕೋತಿದ್ದೀನಿ, ಈರುಳ್ಳಿ, ಸ್ವಲ್ಪ ಉಪ್ಪು, ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ನಾನು. ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಮೆಣಸಿನ ಪುಡಿ, ಅರ್ಧ ಸ್ಪೂನಷ್ಟು ಕೆಂಪು ಮೆಣಸಿನ ಪುಡಿ, 1 ಸ್ಪೂನಷ್ಟು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಜೀರಿಗೆ ಪುಡಿ, ಜೀರಿಗೆ 1 ಸ್ಪೂನು, 1 ನಿಂಬೆ ಹಣ್ಣಿನ ರಸ. ಎಲ್ಲನೂ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಜಾರಿಂದ ತೆಕ್ಕೊಂಡು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಿರೋ ಮಿಕ್ಸ್ಚರ್ ಇಲ್ಲಿದೆ. ಇದಕ್ಕೆ ನಾನೀಗ ನಿಧಾನಕ್ಕೆ ಬ್ರೆಡ್ ಕ್ರಮ್ಸ್ ಹಾಕೋತೀನಿ ಮತ್ತು ಬೇಕಿಂಗ್ ಸೋಡಾ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಚೆನ್ನಾಗಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ ಅಥವಾ ಕಟ್ಲೆಟ್ಸ್ ಥರನೂ ಮಾಡ್ಕೋಬೋದು. ಈ ರೀತಿ ಒತ್ಕೋಬೋದು ಕಟ್ಲೆಟ್ ಶೇಪ್ನಲ್ಲಿ. ಈ ರೀತಿ ಎಲ್ಲದನ್ನು ಮಾಡ್ಕೊಂಡ್ಮೇಲೆ ಕಟ್ಲೆಟ್ ಥರ ಇದನ್ನು ಎಣ್ಣೆಗೆ ಹಾಕೋಬೋದು. ಇದಕ್ಕೆ ಏನಾದ್ರು ತುಂಬ ಅಂಟಂಟಾದರೆ ಇದಕ್ಕೆ ಇನ್ನು ಸ್ವಲ್ಪ ಬ್ರೆಡ್ ಕ್ರಮ್ಸ್ ಹಾಕೋಬೋದು.
ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಕಡೆಯೂ ಇದನ್ನು ತಿರುಗಿಸ್ಕೊಂಡು ಎರಡು ಕಡೆಯೂ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಆದಮೇಲೆ ನಿಧಾನಕ್ಕೆ ಎಣ್ಣೆಯಿಂದ ತೆಕ್ಕೊಳ್ಳಿ. ಇದನ್ನು ಟಿಶ್ಯೂ ಪೇಪರ್ ಮೇಲೆ ಇಟ್ಕೊಳ್ಳಿ ಎಣ್ಣೆ ತೆಕ್ಕೊಳ್ಳೋದಕ್ಕೆ. ಫ್ಯಾಲಫೆಲ್ ಫ್ರಿಟರ್ಸ್ ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಜಸ್ಟ್ ಈಗ ಎಲ್ಲನೂ ತೆಕ್ಕೋತಾ ಇದ್ದೀನಿ ಎಣ್ಣೆಯಿಂದ. ಎಣ್ಣೆ ತೆಕ್ಕೊಳ್ಳಿ ಪೂರ್ತಿಯಾಗಿ ಎಕ್ಸಸ್. ಫ್ಯಾಲಫಿಲ್ನ ಟ್ರೆಡಿಷ್ನಲ್ ವೇಯಲ್ಲಿ ಮಾಡಿದ್ರೆ ತುಂಬ ರುಚಿಕರವಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಚಿಕ್ ಪೀಸಲ್ಲಿ ತುಂಬಾ ಪ್ರೋಟೀನ್ಸ್ ಇರುತ್ತೆ. ನೀವು ಮೀಟ್ ತಿನ್ನಲ್ಲ ಅಂದರೆ ಇದು ತುಂಬ ಒಳ್ಳೆಯದು ನಿಮಗೆ. ನೀವೇನಾದರೂ ಮೀಟ್ ತಿನ್ನೋದು ಬಿಟ್ಟಿದ್ರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ.